ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike YouTube Kannada ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ, ವಿಶೇಷವಾಗಿ ನಾವು ಡಿಸೆಂಬರ್ ತಿಂಗಳಿನಲ್ಲಿರ್ತಕ್ಕಂಥದ್ದು ಮಾಸ ಭವಿಷ್ಯದಲ್ಲಿ ತುಲಾರಾಶಿಯ ಬಗ್ಗೆ. ಯಾಕಂದರೆ ತುಲಾರಾಶಿಯಲ್ಲಿರ್ತಕ್ಕಂಥದ್ದು, ತುಲಾ ಲಗ್ನದಲ್ಲಿರ್ತಕ್ಕಂಥದ್ದು ನೋಡಿ ಪ್ರಮುಖವಾಗಿ ಇವರಲ್ಲಿ. ಯಾಕಂತ ಹೇಳಿದ್ರೆ ಎಷ್ಟೋ ದಿನಗಳಿಂದ ಎಷ್ಟೋ ದಿವಸಗಳಿಂದ ಇವರು ಇರ್ತಕ್ಕಂಥದ್ದು ಕೆಲಸ ಕಾರ್ಯ, ಹೊಸ ಯೋಚನೆ, ಹೊಸ ಆಲೋಚನೆ, ಹೊಸದಾದ ಕಾರ್ಯಗಳು, ಕೆಲಸಗಳಿಗೆ ಬಹಳಷ್ಟು ಶುಭವಾಗಿರ್ತಕ್ಕಂಥದ್ದು ಡಿಸೆಂಬರ್ ಮಾಸವಾಗಿದೆ. ಯಾಕಂತ ಹೇಳಿದ್ರೆ ಇವರಿಗೆ ಎಲ್ಲಿಲ್ಲದೋ ಒಂದು ಆಕರ್ಷಣೆ, ಎಲ್ಲಿಲ್ಲದೋ ಒಂದು ಸಿಗುವಂಥದ್ದು, ದೊರೆಯುವಂಥದ್ದು ಅವಕಾಶಗಳು ಈ ಡಿಸೆಂಬರ್ ಮಾಸದಲ್ಲಿ ಬಹುತೇಕವಾಗಿದೆ. ಯಾಕಂದರೆ ಯಾರಾದರೂ ಹೊಸದಾಗಿ ಬಿಸ್ನೆಸ್ಗಳನ್ನು ಮಾಡ್ತಾ ಇದ್ದರೆ, ಯಾವುದಾದ್ರೂ ವ್ಯವಹಾರಗಳನ್ನು ಮಾಡ್ತಾ ಇದ್ದರೆ, ಹೊಸದಾಗಿ ಕೆಲಸ ಕಾರ್ಯಗಳನ್ನು ಹುಡುಕ್ತಾ ಇದ್ದರೆ, ಹಾಗೆ I T B T ಕಂಪ್ನಿಗಳನ್ನೇ ಪ್ರಯತ್ನಗಳನ್ನು ಪಡ್ತಾ ಇದ್ದರೆ, ಗೌರ್ಮೆಂಟ್ ಅಧಿಕಾರಿಗಳಿಗೆ ಪ್ರಯತ್ನಗಳನ್ನು ಪಡ್ತಾ ಇದ್ದರೆ ಸಾಕಷ್ಟು ವೃದ್ಧಿದಾಯಕವಾಗಿ ಆಗುವಂಥದ್ದು. ಯಾಕಂದರೆ ಗೌರ್ಮೆಂಟ್ ನೌಕರಿಗಳಂತ ಹೇಳಿದ್ರೆ ಈ ಥರ ಪೊಲೀಸ್ ಅಧಿಕಾರಿಗಳು ಮತ್ತು ವಿಶೇಷವಾಗಿ ಇರ್ತಕ್ಕಂಥದ್ದು ಈ ಡಾಕ್ಟರ್ಸ್ ಗೌರ್ಮೆಂಟ್ ಆಗಿರ್ಬೋದು, ಕೆಲವೊಂದೆಲ್ಲ ಗೌರ್ಮೆಂಟ್ ಅಧಿಕಾರಿಗಳಿಗೆ ಬಹಳಷ್ಟು ಶುಭ ಫಲ ಇದೆ. ಪ್ರಮೋಷನ್ಗಳಾಗುವಂಥದ್ದು, ಹಾಗೆ ಅಧಿಕವಾದ ಎಲ್ಲ ಥರದ ಬೆಳವಣಿಗೆಗಳು ಸಿಗುವಂಥದ್ದು ಸಾಕಷ್ಟು ಎಲ್ಲ ಥರವರೆಯಲ್ಲೂ ಕೂಡ ಅನುಕೂಲಕವಾಗಿ ಇರುವಂಥದ್ದಾಗಿದೆ. ಹಾಗೆಯೇ ವಿಶೇಷವಾಗಿ ಇವರಿಗೆ ಶುಭ ಕಾರ್ಯಕ್ರಮಗಳನ್ನು ಕೂಡ ಆಗುವಂಥದ್ದು. ಯಾಕಂತ ಹೇಳಿದ್ರೆ ಪ್ರಮುಖವಾಗಿ ಬಂದು ಎಲ್ಲಿಲ್ಲದವೂ ಆಗುವಂತಹ ಕಾರ್ಯಕ್ರಮಗಳು ಏನಂತ ಹೇಳಿದ್ರೆ ಪ್ರಮುಖವಾಗಿ ಯಾಕಂತ ಹೇಳಿದ್ರೆ ಮನೆಯಲ್ಲಿ ಶುಭ ಕಾರ್ಯ, ಶುಭ ಯೋಗ, ಶುಭ ಥರದಲ್ಲಿ ಕಾರ್ಯಕ್ರಮಗಳು, ವಿವಾಹಗಳಾಗಿರ್ಬೋದು, ಹಾಗೆ ಕೆಲವೊಂದು ಫಂಕ್ಷನ್ಸ್ಗಳಾಗಿರ್ಬೋದು, ಅಧಿಕವಾಗಿ ಕಾರ್ಯಕ್ರಮಗಳಲ್ಲಿ ಮುಂದುವರಿತಕ್ಕಂಥದ್ದು, ಜವಾಬ್ದಾರಿ ಸ್ಥಾನದಲ್ಲಿ ಸಿಗುವಂಥದ್ದು ಇವರದು ಸಾಕಷ್ಟು ಹೆಸರಾಂತ ಬರ್ತಕ್ಕಂಥದ್ದು, ಸಾಕಷ್ಟು ತನದಲ್ಲಿ ವೃದ್ಧಿದಾಯಕವಾಗುವಂಥದ್ದು ಈ ಡಿಸೆಂಬರ್ ಮಾಸ ಇವರದಾಗಿದೆ. ಹಾಗೆ ಮನೆಯಲ್ಲಿ ಬರ್ತಕ್ಕಂಥದ್ದು ಕೆಲಸ ಕಾರ್ಯ, ಗೌರವ, ಸನ್ಮಾನಗಳು ಬಹಳಷ್ಟು ಮನಸ್ಸಿಗೆ ಸಂತಸ ತರುವಂಥದ್ದಿದೆ ಇವರ ಯೋಗದಲ್ಲಿ. ಯಾಕಂದರೆ ಈ ಡಿಸೆಂಬರ್ ಮಾಸ ಇದೆ ನೋಡಿ, ಸಾಕಷ್ಟು ಇವರಿಗೆ ಸಮೃದ್ಧಿನ ಸಿಗುವಂಥದ್ದು, ಬಹಳ ಖುಷಿಯಾದ ವಾತಾವರಣ, ಸಾಕಷ್ಟು ಬೆಳವಣಿಗೆಯಾದ ವಾತಾವರಣ, ಸಾಕಷ್ಟು ಎಲ್ಲ ತರವರಿಯಲ್ಲೂ ಕೂಡ ಸಾಕಷ್ಟು ಅಭಿವೃದ್ಧಿಯಾಗುವಂತಹ ಮನಸ್ಥಿತಿಗಳು ಬಹಳ ಉಲ್ಲೇಖವಾಗಿರ್ತಕ್ಕಂಥದ್ದಾಗಿದೆ. ಹಾಗೆಯೇ ಆರನೇ ಮನೆ, ಯಾಕಂದರೆ ನಿಮಗೆ ನೋಡಿ ಆರನೇ ಮನೆಯಲ್ಲಿ ವಿಶೇಷವಾಗಿ ರಾಹು ಶತ್ರುಗಳ ವಿರುದ್ಧ ಜಯ ಕಾಣತಕ್ಕಂಥದ್ದಿದೆ. ಯಾಕಂದರೆ ನೋಡಿ, ನಿಮಗೆ ಬಹಳ ದಿನಗಳಿಂದ ಕೆಲವೊಂದು ವ್ಯವಹಾರಿಕದಲ್ಲಾಗಿರ್ಬೋದು, ಕೆಲವೊಂದು ಕೆಲಸ ಕಾರ್ಯದಲ್ಲಾಗಿರ್ಬೋದು, ಕೆಲವೊಂದು ಅಧಿಕಾರದ ಅಧಿಕಾರಿಗಳಿಂದ ಆಗಿರ್ಬೋದು, ಮತ್ತು ನೀವು ಎಲ್ಲಿ ಕೆಲಸಗಳನ್ನು ಕಾರ್ಯಗಳನ್ನು ಮಾಡ್ತಿರ್ತೀರಿ ಆ ವರ್ಗ ವರ್ಗ ಮೇಲೆ ವರ್ಗದವರಿಂದ ಆಗಿರ್ಬೋದು, ಕೆಳ ವರ್ಗದಿಂದ ಆಗಿರ್ಬೋದು, ಯಾವುದೇ ಕೆಲಸ ಕಾರ್ಯದಿಂದ ಆಗಿರ್ಬೋದು, ಏನೆಲ್ಲ ಕೆಲವೊಂದು ಕಿರುಕುಳದ ಸಮಸ್ಯೆ, ಅಧಿಕಾರದಿಂದ ತೊಂದರೆಗಳ ಸಮಸ್ಯೆ ಏನೆಲ್ಲ ಅನುಭವಿಸ್ತಾ ಇದ್ದರೆ ಶತ್ರುಗಳನ್ನು ಆ ಒಂದು ಬಾಧೆಗಳಿಂದ ಬಹಳಷ್ಟು ವಿಜಯ ಸಾಧಿಸುವಂಥ ಯೋಗ ಈ ಮಾಸದಲ್ಲಿ ನಿಮ್ಮದಾಗುತ್ತೆ. ಯಾಕಂತ ಹೇಳಿದ್ರೆ ಶತ್ರುಗಳ ಮೇಲೆ ರಾಹು ಏನು ಮಾಡ್ತಾನಂತ ಹೇಳಿದ್ರೆ ಬಹಳಷ್ಟು ಪ್ರಬಲವಾಗಿ ಶತ್ರುಗಳ ಮೇಲೆ ಆರನೇ ಮನೆ ಆಗಿರೋದ್ರಿಂದ ತುಲಾರಾಶಿಯವರಿಗೆ ಬಹಳಷ್ಟು ಪ್ರಬಲ ಸ್ಥಾನದಲ್ಲಿರೋದ್ರಿಂದ ಶತ್ರುಗಳನ್ನು ನಿರ್ನಾಮ ಮಾಡುವಂಥದ್ದು ಯೋಗ ಬಹಳಷ್ಟು ಹೆಚ್ಚಿನವಾದ ಆಕಾರದಲ್ಲಿದೆ. ಆದ ಕಾರಣದಿಂದ ಸಾಕಷ್ಟು ಇವರಿಗೆ ಶತ್ರುಗಳಂತಕ್ಕಂಥದ್ದು ಎಷ್ಟೋ ದಿನದಿಂದ ಆಗಿರಲಿ, ಸಂಬಂಧಪಟ್ಟವರಾಗಿರ್ಬೋದು, ಮನೆತನದಲ್ಲಾಗಿರ್ಬೋದು, ವ್ಯವಹಾರದಲ್ಲಾಗಿರ್ಬೋದು, ಎಲ್ಲವೂ ಕೂಡ ಶತ್ರುನಾಶ ಆಗ್ತಕ್ಕಂಥದ್ದು, ಬಹಳಷ್ಟು ವಿಜಯ ಗಳಿಸ್ತಕ್ಕಂಥದ್ದು, ಬಹಳಷ್ಟು ಅಭಿವೃದ್ಧಿದಾಯಕವಾಗಿರ್ತಕ್ಕಂಥದ್ದು. ಹಾಗೆಯೇ ವೈದ್ಯ ವೃತ್ತಿ ಹಾಗೂ ರಾಸಾಯನಿಕ ಇಂಥ ವಸ್ತುಗಳ ವೃತ್ತಿಯಲ್ಲಿ ಬಹಳ ಪ್ರಬಲವಾಗಿರ್ತಕ್ಕಂಥದ್ದು, ಬಹಳ ಯೋಗಾತ್ಮಕಗಳಿರ್ತಕ್ಕಂಥದ್ದು, ಬಹಳಷ್ಟು ಪ್ರಮುಖವಾದ ಸ್ಥಾನಮಾನಗಳು ಸಿಗುವಂಥದ್ದು ಈ ರಾಶಿಯಲ್ಲಿ ಲಾಭದಾಯಕವಾಗಿದೆ. ಹಾಗೆ ಹದಿನಾರರಿಂದ ಹದಿನಾರ ನಂತರ ರವಿಯು ಏನಾಗ್ತಾನಂತ ಹೇಳಿದರೆ ವಿಶೇಷವಾಗಿ ಪ್ರವೇಶ ಆಗುವುದರಿಂದ, ಮೂರನೇ ಮನೆಗೆ ಪ್ರವೇಶ ಆಗೋದ್ರಿಂದ ಹೆಚ್ಚಿನವಾಗಿ ಶುಭ ಫಲಗಳು ಇವರಿಗೆ ದೊರೆಯುವಂಥದ್ದಿರುತ್ತೆ. ಯಾಕಂತ ಹೇಳಿದರೆ ನೋಡಿ, ರವಿ ಗ್ರಹ ಅಂತಕ್ಕಂಥದ್ದು ಬಹಳ ಪ್ರಬಲ. ಯಾಕಂದರೆ ತುಲಾರಾಶಿಗೆ ಮೂರನೇ ಮನೆ ಪ್ರವೇಶಿಸೋದ್ರಿಂದ ಅವರಿಗೆ ಆರೋಗ್ಯದಲ್ಲಿ, ಹಣಕಾಸಿನಲ್ಲಿ, ವ್ಯವಹಾರದಲ್ಲಿ, ಕುಟುಂಬದಲ್ಲಿ ಎಲ್ಲ ವಿಧದಲ್ಲೂ ಕೂಡ, ಎಲ್ಲ ಭಾಗದಲ್ಲೂ ಕೂಡ ಸಾಕಷ್ಟು ಸ್ಥಾನಮಾನಗಳನ್ನು ಹೆಚ್ಚಿಸುವಂಥದ್ದು ಅಧಿಕಾರವಾಗಿರ್ತಕ್ಕಂಥದ್ದಾಗಿರುತ್ತೆ. ಯಾಕಂದರೆ ಪ್ರವಿ ರವಿ ಮೂರನೇ ಮನೆಯಲ್ಲಿ ಪ್ರಬಲವಾಗಿರೋದ್ರಿಂದ ಇವರಿಗೆ ಬಹಳಷ್ಟು ರಾಜಯೋಗ, ಬಹಳಷ್ಟು ಯೋಗ ಬಲ ಅಂತಕ್ಕಂಥದ್ದು ಸಿಗುವಂಥದ್ದಿರುತ್ತೆ. ಹಾಗೆ ಪಂಚಮ ಶನಿ, ಯಾಕಂದರೆ ತುಲಾ ರಾಶಿಗೆ ಪಂಚಮದಲ್ಲಿ ಶನಿ ಇರೋದ್ರಿಂದ ಕೆಲವೊಂದು ಕಿರಿಕಿರಿ, ಗೊಂದಲ, ಅಸಮಾಧಾನ, ಕೆಲವೊಂದು ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು, ಇವರೇನೇ ನಿರ್ಧಾರ ತೆಗೆದುಕೊಂಡು ಮಾಡುವಂಥದ್ದಾಗಿರ್ಬೋದು, ಅದನ್ನು ದೃಢೀಕರಿಸ್ಕೊಳ್ಳೋಕ್ಕಾಗೋದಿಲ್ಲ, ಇವರ ಗುರಿನ ಅಚೀವ್ಮೆಂಟ್ ಮಾಡೋದಕ್ಕಾಗೋದಿಲ್ಲ, ಸಾಕಷ್ಟು ಪ್ರಯತ್ನಗಳನ್ನು ಪಡ್ತಾ ಇರ್ತಾರೆ, ಸಾಕಷ್ಟು ಎಲ್ಲ ವಿಧದಲ್ಲೂ ಕೂಡ ಪ್ರಶಂಸೆಗಳನ್ನು ಗೊಂಡಿರ್ತಾರೆ. ಯಾಕಂದರೆ ಇವರ ಮಾಡ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ಇವರಿಗೆ ವಿರುದ್ಧವಾಗಿ ಕಾಣ್ತಕ್ಕಂಥದ್ದಾಗುತ್ತೆ. ಯಾಕಂದರೆ ಪಂಚಮದಲ್ಲಿ ಶನಿ ಇದ್ದಾನೆ ನೋಡಿ, ಬಹಳ ತೊಂದರೆಗಳನ್ನು ಕೊಡ್ತಕ್ಕಂಥದ್ದು, ಕಿರಿಕಿರಿಗಳನ್ನು ಮಾಡ್ತಕ್ಕಂಥದ್ದು, ಅಸಮಾಧಾನ ಅಸಮಾಧಾನಗಳನ್ನು ನೀಡತಕ್ಕಂಥದ್ದು, ಈ ಥರ ನಾನಾ ರೀತಿಯಲ್ಲಿ ತೊಂದರೆಗಳನ್ನು ಕಾಡ್ತಕ್ಕಂಥದ್ದಾಗುತ್ತೆ. ಆದ್ರೂ ಗುರುಬಲನು ಅಷ್ಟಕ್ಕಷ್ಟಕ್ಕೆ ಪ್ರಬಲವಾಗಿ ಇರು ಸಾಧಾರಣವಾಗಿರೋದ್ರಿಂದ ಅದು ಹಾಗೇನೆ ಅವ್ರಿಗೆ ಮ್ಯಾನೇಜ್ ಮಾಡ್ತಕ್ಕಂಥ ಶಕ್ತಿನೂ ಕೂಡ ಗುರುವಿನಿಂದ ಆಗುವಂಥದ್ದಿರುತ್ತೆ, ಗುರುಬಲದಿಂದನೂ ಆಗುವಂಥದ್ದಿರುತ್ತೆ. ಆದ ಕಾರಣದಿಂದ ಈ ತುಲಾರಾಶಿಯವರು ಈ ಡಿಸೆಂಬರ್ ಮಾಸದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು, ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು. ಮತ್ತು ಇವರು ಬಹಳಷ್ಟು ಎಲ್ಲ ವಿಧದಲ್ಲೂ ಕೂಡ ಒಂದು ಸ್ಥಾನ ಮಾನ ಗೌರವವನ್ನು ಅಲಂಕರಿಸ್ತಕ್ಕಂಥದ್ದಿರುತ್ತೆ. ಹಾಗೆಯೇ ಹೊಸದಾದಿ ಕೆಲಸ ಕಾರ್ಯಗಳನ್ನು ಯಾರೆಲ್ಲವೂ ಕೂಡ ಪ್ರಯತ್ನಗಳನ್ನು ಪಡ್ತಾ ಇರ್ತೀರಿ, ಅವರಿಗೆ ಲಾಭದಾಯಕವಾಗಿರುವಂಥ ಯೋಗ ಆಗಿದೆ.
ಹಾಗೆ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ನಮ್ಮ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ. ಚಿಂತಿಸಬೇಡಿ. Namma Nambike ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ ಎರಡು ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.